Year end offer ಬನ್ನಿ ನಮ್ ನೆಕ್ಸ್ಟ್ ಕಾರ್ಸ್ಗೆ ಯಾವ ಗಾಡಿ ಬೇಕು ನಿಮ್ಗೆ ಒಳ್ಳೆ ಚಾನ್ಸ್ ಅಲ್ಲಿ ಕೊಡೋಣ ಬನ್ನಿ.
ಬರೀ ಎಂಬತ್ತೈದು ಸಾವಿರಕ್ಕೆ ಈ ಒಂದು ವೆಹಿಕಲ್ ನ ನಿಮ್ಗೆ ಕೊಡ್ತಾ ಇದ್ದಾರೆ. ಈ ಒಂದು ಬೈಕ್ ಪ್ರೈಸ್ ಅಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಈ ಒಂದು ವೆಹಿಕಲ್ ಸಿಗ್ತಾ ಇದೆ. ಎಷ್ಟು ಕಡಿಮೆ ಕೊಡ್ತಾ ಇದೆ ನೋಡಿ, ಒಂದು ಲಕ್ಷದ ಅರವತ್ತೈದು ಸಾವಿರ. ಸೊ, ಈ ಬಿಸಿಲಲ್ಲಿ ಬೈಕ್ ಅಲ್ಲಿ ಓಡಾಡ್ತೀರಾ? ಬೇಡ, ಕಾರಲ್ಲಿ ಓಡಾಡಿ. ಸೊ ಬರೀ ಎರಡ್ ಲಕ್ಷಕ್ಕೆ ಈ ಒಂದು ವೆಹಿಕಲ್ ನ ಕೊಡ್ತಾ ಇದ್ದಾರೆ. ಬಂದ್ ತಗೊಂಡೋಗಿ.
ಸಿಂಗಲ್ ಓನರ್ ವೆಹಿಕಲ್
ಎರಡ್ ಲಕ್ಷದ
ಐವತ್ತು ಸಾವಿರ.
ಫುಡ್ ಟ್ರಕ್ ಮಾಡಕ್ಕೆ ಸೂಪರ್ ಆಗಿರುತ್ತೆ ಈ ವೆಹಿಕಲ್. ಸಾವಿರಕ್ಕೆ.
ನಮ್ಮ ಚಾನಲ್ ನೋಡ್ಕೊಂಡ್ ಬಂದ್ರೆ year end offer ಆರು ಲಕ್ಷ ಕೊಡೋಣ.
Okay okay Eeco seven seater vehicle ನಿಮ್ಗೆ ಮೂರ್ ಲಕ್ಷದ ತೊಂಬತ್ತು ಸಾವಿರಕ್ಕೆ ಆಗುತ್ತೆ. ಹಾಯ್, ಹಲೋ, ನಮಸ್ಕಾರ, welcome back to Next Car YouTube channel. So ಇವತ್ತು ಮೂರ್ತಿ ಅಣ್ಣ ಅವರು ನಿಮ್ಗೆ ಕಾರ್ಗಳ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ನಾನ್ ಕೂಡ ಕೊಡ್ತೀನಿ, ಬನ್ನಿ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನೆಕ್ಸಾ ಕಾರ್ಸಲ್ಲಿ ಹೊಸ ಹೊಸ ಸ್ಟಾಕ್ ಬಂದಿದೆ. ಬನ್ನಿ, ಎಲ್ಲ ವೆಹಿಕಲ್ಸು ನಾನು ಡೀಟೇಲ್ಸು ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಸಣ್ಣ ಬಜೆಟಲ್ಲಿ ತೋರ್ಸೋಣ.
ಓಕೆ
ಯಾಕೆಂತಂದ್ರೆ ತುಂಬ ಜನ ಕೇಳ್ತಾ ಇರ್ತಾರೆ, ನೆಕ್ಸ್ಟ್ ಕಾರ್ಸಲ್ಲಿ ತುಂಬ ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ, ಕಡಿಮೆ ಬಜೆಟಲ್ಲೂ ಸಿಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಎಂ ತೊಂಬತ್ತೈದು ಸಾವಿರದಿಂದ ಎಂಟು ಲಕ್ಷದವರೆಗೂ ಇದ್ದಾವೆ.
ಹ್ಮ್
ಬನ್ನಿ, ಎಲ್ಲ ವೆಹಿಕಲ್ಸ್ದು ಡೀಟೇಲ್ಸ್ ತಿಳಿಸ್ಕೊಡ್ ತಿಳಿಸ್ಕೊಡ್ತೀನಿ. ಮತ್ತೆ ಮತ್ತೊಮ್ಮೆ ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, year end offer year end ಆಫರಲ್ಲಿ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ, ಅದು ನಮ್ಮ ನೆಕ್ಸ್ಟ್ ಕಾರ್ಸಲ್ಲಿ.
ಇಯರ್ ಎಂಡ್ ಆಫರ್ ನಡೀತಾ ಇದೆ. ಸೊ ನೆಕ್ಸ್ಟ್ ವರ್ಷಕ್ಕೆ ಕಾಲಿಡ್ಬೇಕು ಅಂದಾಗ ಒಂದು ಹೊಸ ತರದಿಂದ ನೀವು ಸ್ಟಾರ್ಟ್ ಮಾಡಿ, ಸೊ ಕಾರ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಕಾರ್ ಡೀಟೇಲ್ಸ್ ಕೊಡ್ತೀನಿ.
ಬನ್ನಿ ನೋಡಿ, Alto eight hundred two thousand thirteen ಮಾಡಲು, single owner vehicle, accident free vehicle.
okay
ಸಣ್ಣ ಪುಟ್ಟ ಒಂದು ಐದು ಸಾವಿರ ಆರ್ ಎಫ್ ಇದೆ. ಗಾಡಿ ಗುಡ್ ಕಂಡೀಷನ್ ಆಗಿದೆ.
ಓಕೆ
ಬರೀ ಐವತ್ತೆಂಟು ಸಾವಿರ ಓಡಿದೆ. ಇದು ಬಂದು ಎಲ್ ಎಕ್ಸ್, ಒಂದು ಲಕ್ಷದ ಅರವತ್ತೈದು ಸಾವಿರ. ನೆಕ್ಸ್ಟ್ ವೆಹಿಕಲ್ ಬಂದು Alto K ten, two thousand eleven ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ತುಂಬಾ ಚೆನ್ನಾಗಿದೆ ಗಾಡಿ.
ಹ್ಮ್ ಆಕ್ಷನ್ ಬಾ ಸ್ವಲ್ಪ.
ಇದು ಬಂದು ನಿಮಗೆ ಎರಡು ಲಕ್ಷಕ್ಕೆ ಆಗುತ್ತೆ.
ಹ್ಮ್ ಬರೀ ಎರಡ್ ಲಕ್ಷಕ್ಕೆ ಈ ಒಂದು ವೆಹಿಕಲ್ ನ ಕೊಡ್ತಾ ಇದಾರೆ, ಬಂದ್ ತಗೊಂಡೋಗಿ.
Single owner vehicle.
So I twenty vehicle ಇಲ್ಲಿದೆ, ಇದ್ರ ಪ್ರೈಸ್ ಅಂಡ್ ಡೀಟೇಲ್ ಹೇಳಿ.
ಇದು ಟು ಇದು ಬಂದು two thousand fourteen ಮಾಡಲು, ಫೋರ್ತ್ ಓನರ್ ಆಗಿದೆ.
ಓಕೆ
ಸ್ಪೋರ್ಟ್ಸ್ ವೇರಿಯಂಟು, ಪೆಟ್ರೋಲ್ ಗಾಡಿ, A C, power steering, power window, mag wheel, air bag ಎಲ್ಲ ಬರುತ್ತೆ. ಬರೀ ಎರಡು ಲಕ್ಷದ ಎಂಬತ್ತು ಸಾವಿರ. Alto eight hundred two thousand thirteen ಮಾಡಲು, single owner vehicle, accident free vehicle.
okay
ಸಣ್ಣ ಪುಟ್ಟ ಒಂದು ಐದು ಸಾವಿರ ಆರ್ ಎಫ್ ಇದೆ. ಗಾಡಿ ಗುಡ್ ಕಂಡೀಷನ್ ಆಗಿದೆ.
ಓಕೆ
ಬರೀ ಐವತ್ತೆಂಟು ಸಾವಿರ ಓಡಿದೆ. ಇದು ಬಂದು ಎಲ್ ಎಕ್ಸ್, ಒಂದು ಲಕ್ಷದ ಅರವತ್ತೈದು ಸಾವಿರ.
ಎಷ್ಟು ಕಡಿಮೆ ಕೊಡ್ತಾ ಇದೆ ನೋಡಿ, ಒಂದು ಲಕ್ಷದ ಅರವತ್ತೈದು ಸಾವಿರ.
ಬನ್ನಿ, ಇನ್ನೂ ಹತ್ತು ಸಾವಿರ ಕಮ್ಮಿ ಮಾಡೋಣ, ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸೊ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ಇನ್ನೂ ಹತ್ತು ಸಾವಿರ ಕಡಿಮೆ ಕೊಡ್ತಾ ಇದ್ದಾರೆ. ನೋಡ್ದಂಗಿತ್ತು ಅದಕ್ಕೆ.
Duster two thousand twelve ಮಾಡಲು, ಥರ್ಡ್ ಓನರ್ ಆಗಿದೆ.
Okay
One ten P S, diesel variant, ಬರೀ ಎರಡು ಲಕ್ಷದ ಐವತ್ತು ಸಾವಿರ.
ಬರೀ
ಇಯರ್ ಎಂಡ್ ಆಫರ್ ಬನ್ನಿ, ನಮ್ ನೆಕ್ಸ್ಟ್ ಕಾರ್ಸ್ಗೆ ಯಾವ ಗಾಡಿ ಬೇಕು ನಿಮ್ಗೆ ಒಳ್ಳೆ ಚಾನ್ಸ್ ಅಲ್ಲಿ ಕೊಡೋಣ ಬನ್ನಿ.
sir offer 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 year end offer ನಡೀತಾ ಇದೆ. ಇದು December, so next two thousand twenty six ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಒಂದು ವೆಹಿಕಲ್ ನ ನಿಮ್ಮ ಮನೆಗೆ ತಗೊಂಡೋಗಿ ಅಂತ ಹೇಳ್ತಾ ಇದೀನಿ. ನೆಕ್ಸ್ಟ್ ಒಂದು ವೆಹಿಕಲ್ ನಿಂತಿದೆ ನೋಡಿ, ಫುಡ್ ಟ್ರಕ್ ಮಾಡಕ್ಕೆ ಸೂಪರ್ ಆಗಿರುತ್ತೆ ಈ ವೆಹಿಕಲ್.
ನೋಡಿ, ಇದು Ashok Leyland two thousand seventeen ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಬನ್ನಿ, ಒಂದು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಕಂಟೈನರ್ ಗಾಡಿ ಸಿಗುತ್ತೆ.
ಒಂದು ಫ್ಯಾಮಿಲಿನ ದುಡಿದು ಸಾಕಂತ vehicle, fifteen model, third owner vehicle, ಗಾಡಿ ಚೆನ್ನಾಗಿದೆ. ಇದು ಬಂದು ನಿಮಗೆ ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಿಮಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಮಾಡಿಕೊಡೋಣ.
ಸೊ ಎಲ್ಲೆಲ್ಲದ ಆಫರ್ ನಮ್ಮ ನೆಕ್ಸ್ಟ್ ಕಾರ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಇಯರ್ ಎಂಡ್ ಆಫರ್, ಬೇಗ ಬೇಗ ಬನ್ನಿ, ಒಂದು ಗಾಡಿನ ತಗೊಂಡ್ ಹೋಗಿ. ಸೊ ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ಒಂದು ಬೆಸ್ಟ್ ಆಫರ್ ಅಲ್ಲಿ ವೆಹಿಕಲ್ ನ ಕೊಡ್ತಾ ಇದೀವಿ.
Bolero camper two in one ಅಂದರೆ ಐದು ಜನ ಕುಂತ್ಕೋಬೋದು, ಲಗೇಜ್ ಬೇಕಾದ್ರೆ ಹಾಕೋಬೋದು.
ಓಕೆ,
ಗಾಡಿ ಚೆನ್ನಾಗಿದೆ, ಒಳ್ಳೆ ಡಿಮ್ಯಾಂಡೆಡ್ ವೆಹಿಕಲ್ಲು. ಇದು ಬಂದು ಫೋರ್ ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಬನ್ನಿ, ಒಂದು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ. Eeco most demanded vehicle, seven seater vehicle ಇದು.
Eeco Eeco ಹ್ಮ್
Twelve model, single owner vehicle, seven seater, ಗಾಡಿ ತುಂಬ ಚೆನ್ನಾಗಿದೆ.
ಹ್ಮ್
ಇದು ಬಂದು ನಿಮಗೆ ಟೂ ನೈಂಟಿ ಫೈವ್, ಎರಡು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ಫೈನಲ್ ಟು ಫೈನಲ್ ಬಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸೆವೆನ್ ಸೀಟರ್ ವೆಹಿಕಲ್ಲು ನಮ್ಮ ನೆಕ್ಸ್ಟ್ ಕಾರ್ಸಲ್ಲಿ ಸಿಗುತ್ತೆ. ಸ್ಯಾಂಟ್ರೋ ಸ್ಯಾಂಟ್ರೋ ಬಂದು ಟೂ ತೌಸಂಡ್ ಲೆವೆನ್ ಮಾಡಲು, ಓನರ್ ಫಿಫ್ತ್ ಓನರ್ ಆಗಿದೆ.
ಹ್ಮ್
ಗಾಡಿ ತುಂಬ ಚೆನ್ನಾಗಿದೆ. ಟೈರ್ ಕಂಡೀಷನ್ ನೋಡೋದಾದ್ರೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, ಹೌದು.
ಬರೀ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ವ್ಯಾಗನರ್ ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಅರವತ್ತೊಂಬತ್ತು ಸಾವಿರ ಓಡಿದೆ. ಇದು ಬಂದು ನಿಮಗೆ L X I variant, A C, power steering, ಎರಡು ಪವರ್ ವಿಂಡೋ ಸಿಗುತ್ತೆ. ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಫೋರ್ಟೀನ್ ಮಾಡಲು ವ್ಯಾಗನರ್ ಸಿಗುತ್ತೆ.
ಟಿ ಟಿ ವೆಹಿಕಲ್ ನ ನೋಡ್ತಾ ಇದೀರಾ? ಹಾಗಿದ್ರೆ ನೋಡಿ, ಸೂಪರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ನೆಕ್ಸ್ಟ್ ಕಾರ್ ಕಡೆಯಿಂದ. ಈ ಪ್ರೈಸ್ ಮತ್ತೆ ಡೀಟೇಲ್ ಹೇಳಿ.
ನೋಡಿ, ಇದು ಟಿ ಟಿ ಬಂದು ಎಲ್ಲೋ ಬೋರ್ಡು ಗೂಡ್ಸ್ ಗಾಡಿ. ಕ್ಯಾಂಟೀನ್ ಮಾಡೋರಿಗೆ ಮತ್ತು ಶೂಟಿಂಗ್ನವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ಹ್ಮ್
ಇದು ಬಂದು ಟ್ವೆಲ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ಗಾಡಿ ಚೆನ್ನಾಗಿದೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸು. ಎರಡು ಲಕ್ಷ ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀವಿ. ಒಂದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಮಾಡಿಕೊಡೋಣ.
ಸೊ ಹೌದು, ನೀವೇನಾದ್ರೂ ಮೂವಿ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ, ಜನರೇಟರ್ ನ ಫಿಕ್ಸ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ಕ್ಯಾಮ್ರಾಸ್ ಗಳನ್ನ ತಗೊಂಡ್ ಹೋಗಕ್ಕೆಲ್ಲ ಸಕ್ಕದಾಗಿರುತ್ತೆ. ಸೊ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡ್ಕೊಡ್ತೀರಾ ಅಲ್ವಾ?
ಖಂಡಿತ ಮಾಡಿಸ್ಕೊಡ್ತೀವಿ.
ಸೊ ಎರಡ್ ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಕೊಡ್ತಾ ಇದ್ದಾರೆ ಈ ಒಂದು ವೆಹಿಕಲ್ ನ. ಸೊ ಎಷ್ಟು ದೊಡ್ಡದಿದೆ. ಹಾಗೆ ಫುಡ್ ಟ್ರಕ್ ಮಾಡ್ಕೊಳ್ಳೋರ್ಗೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ರೆ ಬೆಸ್ಟ್ ಟ್ರಕ್ ನ ಮಾಡ್ಕೊಳ್ಬಹುದು. ಹಾಗೆ ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ನೀವು ಬೇರೆ ಕಡೆ ನೋಡಿದ್ರೆ ಒಂದು ಟೆನ್ ಲ್ಯಾಕ್ಸ್ ವರ್ಗೂ ಆಗುತ್ತೆ ಒಂದು ಫುಡ್ ಟ್ರಕ್ ಮಾಡೋದಕ್ಕೆ. ಜಸ್ಟ್ ತ್ರೀ ಲ್ಯಾಕ್ಸ್ ನ ನೀವು ಯೂಸ್ ಮಾಡ್ಬಿಟ್ಟು ಸ್ವಲ್ಪ ಅದಕ್ಕೊಂದು ಆಲ್ಟ್ರೇಷನ್ ಒಂದ್ ಲ್ಯಾಕ್ಸ್ ಆಗುತ್ತೆ. ಫೋರ್ ಲ್ಯಾಕ್ಸ್ ಅಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ. ಫುಡ್ ಟ್ರಕ್ ನ ನೀವು ಮಾಡ್ಕೊಳ್ಬೋದು. ಸೊ ನೋಡಿ, ಇನ್ಸೈಡ್ ಎಲ್ಲ ಏನ್ ಬೇಕಾದ್ರೂ ಆಲ್ಟ್ರೇಷನ್ ಮಾಡ್ಕೊಳ್ಬೋದು ಇದ್ರೊಳಗೆ. ಸೊ ಮೂರ್ ಜನ ವ್ಯಾಗನರ್ ಬಗ್ಗೆ ಹೇಳಿ.
ನೋಡಿ, ಇದು ಕೂಡ ಹೊಸ stock, two thousand seven ಮಾಡಲು, second owner, V X I, A C, power steering, ಎರಡು ಪವರ್ ವಿಂಡೋ ಇದೆ.
Okay. hmm ಓಕೆ
ಗಾಡಿ good condition vehicle. Tyre condition ನೋಡೋದಾದ್ರೆ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ.
ಹ್ಮ್
ಇದು ಬಂದು ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತೀವಿ. ಬನ್ನಿ, ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಾಡ್ಕೊಡೋಣ. Swift Dzire, two thousand ten ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಡೀಸೆಲ್ ಗಾಡಿ.
okay ಹ್ಮ್
ಗಾಡಿ ಚೆನ್ನಾಗಿದೆ. ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ತರ್ಟಿವರೆಗೂ.
okay
ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ. ಇದು ಬಂದು ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕೊಡೋಣ.
okay so bumper offer, year end offer ನಡೀತಾ ಇದೆ. ಬೇಗ ಬನ್ನಿ, ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಿ, ಗಾಡಿಗಳನ್ನ ಚೆಕ್ ಮಾಡಿ, ಟ್ರಯಲ್ ಮಾಡಿ. ಸೊ ಇಷ್ಟ ಆಯ್ತು ಅಂತ ಹೇಳಿದ್ರೆ ತಗೊಂಡ್ ಹೋಗ್ಬೋದು. So next vehicle.
ನೀವು ಜೊತೆಲಿ ಬರ್ಬೇಕಂದ್ರೆ ಮೆಕ್ಯಾನಿಕ್ ಜೊತೆಲೆ ಕರ್ಕೊಂಬನ್ನಿ, ಟೆಸ್ಟ್ ಡ್ರೈವ್ ಮಾಡಿ. ನಿಮ್ಗೆ ಓಕೆ ಆಯಿತು ಅಂತಂದ್ರೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ನಮ್ಮ ನೆಕ್ಸ್ಟ್ ಕಾರ್ಸಲ್ಲಿ.
ಓಕೆ,
ನೆಕ್ಸ್ಟ್ ವೆಹಿಕಲ್ ಬಂದು I ten sports variant, A C, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದು ಮೂರು ಲಕ್ಷದ ಐದು ಸಾವಿರ ಕೋಟಿಂಗ್ ಹೇಳೋದು, ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಇದು ಬಂದು two thousand nineteen ಮಾಡಲು, single owner vehicle, with A C ಬರುತ್ತೆ.
ಡೀಟೇಲ್ಸ್ ಹೇಳ್ಬಿಡಿ.
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಲೋನ್ ಬೇಕಾ, ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಏಯ್ಟಿ ಪರ್ಸೆಂಟ್ ತನಕ ಲೋನ್ ಸಿಗುತ್ತೆ.
ಹ್ಮ್
ಇದು ಬಂದು ಒಂದು ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
Okay, Eeco seven seater vehicle ನಿಮ್ಗೆ ಮೂರ್ ಲಕ್ಷದ ತೊಂಬತ್ತು ಸಾವಿರಕ್ಕೆ ಆಗುತ್ತೆ. ಸೊ ಇನ್ನು ತುಂಬಾ ಕಾರ್ಗಳಿದೆ, ಅಲ್ಲೂ ಕೂಡ ಇದೆ ಸ್ಟಾಕ್ಸ್ ಅಂಡ್ ಇಲ್ಲಿ ಕೂಡ ಇದೆ. ಸೊ ಫಿಯೇಟ್ ಲೀನಿಯಾ ವೆಹಿಕಲ್ ಇಲ್ಲಿ ನಿಂತಿದೆ, ಸ್ವಲ್ಪ ಕಲರ್ ಹೋಗಿದೆ. ಸೊ ಬ್ರ್ಯಾಂಡ್ ಯಾವ ತರ ಕಂಡೀಷನ್ ಇದೆ ಅದೇ ರೀತಿ ನಾವು ಕೊಡ್ತಾ ಇದೀವಿ. ಸೊ ಇದು ಬರೀ ಒಂದ್ ಲಕ್ಷದ ಎಂಬತ್ತು ಸಾವಿರ.
ಬರೀ ಒಂದು ಲಕ್ಷದ ಎಂಬತ್ತು ಸಾವಿರ. ಡೀಸೆಲ್ ಗಾಡಿ, ಸಡನ್ ವೇರಿ ಸಡನ್ ಗಾಡಿ ಇದು.
ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. Two thousand nine ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಬರೀ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ.
ಹ್ಮ್
ಅಲ್ಲ, Swift two thousand thirteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ರೀ ನಂಬರ್ ಆಗಿರುತ್ತೆ. ಗಾಡಿ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು. ಇದು ಬಂದು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಸ್ಯಾಂಟ್ರೋ ತೋರಿಸಿ. Two ten two thousand eleven ಮಾಡಲು, ಬರೀ ಒಂದು ಲಕ್ಷದ ನಲವತ್ತೈದು ಸಾವಿರ. Two thousand nine ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು, ಟ್ವೆಂಟಿ ನೈನ್ವರೆಗೂ ಎಫ್ ಸಿ ಇದೆ. ಬರೀ ಅರವತ್ತೊಂಬತ್ತು ಸಾವಿರ ಓಡಿದೆ. ಬರೀ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಬರೀ ಎಂಬತ್ತೈದು ಸಾವಿರಕ್ಕೆ ಈ ಒಂದು ವೆಹಿಕಲ್ ನ ನಿಮ್ಗೆ ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಕಾರ್ ಕಡೆಯಿಂದ. ಸೊ ಬೇಗ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ ಆಫರ್ ನ.
ಸ್ವಿಫ್ಟ್ ಬಂದು two thousand eleven ಮಾಡಲು, third owner, Z I top end variant, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
okay, ಹ್ಮ್
ನೋಡಿ, ಬೊಲೆನೋ ಬೊಲೆನೋ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, second owner vehicle, push button start, top end variant.
hmm ಹ್ಮ್
ಅದರಲ್ಲೂ ಡೀಸೆಲ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, second owner.
ಎಷ್ಟನೇ ಓನರು? Okay,
ಬರೀ ಆರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಬನ್ನಿ, ನಮ್ಮ ಚಾನಲ್ ನೋಡ್ಕೊಂಬಂದ್ರೆ year end offer, ಆರು ಲಕ್ಷ ಕೊಡೋಣ.
ಹೌದಾ, ಹತ್ತು ಸಾವಿರಕ್ಕೆ. okay ಓಕೆ, ತುಂಬಾ ಜ ಕಸ್ಟಮರ್ಸ್ ಬಂದಿದ್ದಾರೆ, ನೀವು ಬೇಗ ಬೇಗ ಬಂದ್ರೆ ಆಫರ್ ನ ಗ್ರಾಬ್ ಮಾಡ್ಕೊಳ್ಬೋದು.
Two thousand eighteen ಮಾಡಲು, single owner vehicle, eight seater ಗಾಡಿ, ವಿತ್ ಎಲ್ ಪಿ ಜಿ ಇದೆ.
Two thousand eighteen model. Okay,
ಬರೀ ಐವತ್ತು ಸಾವಿರ ಓಡಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಮ್
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಬನ್ನಿ, ಒಂದು ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಅದು ಟೂ ತೌಸಂಡ್ ಏಯ್ಟೀನ್ ಗಾಡಿನ ನಿಮ್ಗೆ. ಸೊ ಏಟ್ ಸೀಟರ್ ವೆಹಿಕಲ್ ನ ಮಿಸ್ ಮಾಡ್ಕೊಂಬೇಡಿ, ಬೇಗ ಬೇಗ ಓಮಿನಿ ತಗೊಳ್ಬೇಕು ಅಂತ ಇರೋರು ಬೇಗ ಬನ್ನಿ, ನೆಕ್ಸ್ಟ್ ಕಾರ್ಗೆ visit ಮಾಡಿ. ಸೊ ಇನ್ನೂ ತುಂಬಾ ವೆಹಿಕಲ್ಸ್ ಇದೆ ನೋಡಿ ಓಮಿನಿ ಕಲೆಕ್ಷನ್ಸ್ ಅಲ್ಲಿ.
ನೋಡಿ, same colour, two thousand nineteen ಮಾಡಲು, ಸಿಂಗಲ್ ಓನರ್, ಐವತ್ನಾಲ್ಕು ಸಾವಿರ ಓಡಿದೆ, eight seater vehicle, accident free vehicle. ಇದು ಕೂಡ ನಿಮಗೆ ಮೂರು ಮೂರು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಟೈರ್ ಕಂಡೀಷನ್ ನೋಡಿ. ಸೊ ಅದು ಟೂ ತೌಸಂಡ್ ಏಯ್ಟೀನ್, ಇದು two thousand nineteen.
Nineteen.
So ಸ್ವಲ್ಪ ಡಿಫ್ರೆನ್ಸಸ್ ಇದೆ, ಹಾಗೆ ತುಂಬಾ ಚೆನ್ನಾಗಿದೆ, ಒಳಗಡೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ.
ಇನ್ನೂ ಕಡಿಮೆ ಬಜೆಟಲ್ಲಿ ಹುಡುಕ್ತಾ ಇದ್ದೀರಾ? ಟೂ ತೌಸಂಡ್ ಟೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ವಿತ್ ಎಲ್ ಪಿ ಜಿ ಇದೆ. ಬರೀ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಸೊ ದೊಡ್ಡ ಗಾಡಿ, ಎಷ್ಟು ಪ್ರೈಸ್ ಡೀಟೇಲ್ ಹೇಳಿ.
ನೋಡಿ, ಇದು ಬಂದು X U V five hundred W eight, top end variant, A C, power steering, power window, mag wheel, air bag ಎಲ್ಲ ಬರುತ್ತೆ.
ಹ್ಮ್
ಬ್ಲಾಕ್ ಬ್ಯೂಟಿ, ಇದು ಬಂದು ಟ್ವೆಲ್ ಫೋರ್ತ್ ಓನರ್ ಆಗಿದೆ.
ಬ್ಲ್ಯಾಕ್ ಬ್ಯೂಟಿ.
ಬರೀ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಕಲರ್ ಅಲ್ಲಿ ಕೂಡ ಇದೆ.
Purple colour.
Okay.
ಇದು ಬಂದು two thousand fifteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್. ಇದು ಕೂಡ double W eight, top end variant.
Top end.
ಇದು ಬಂದು ಏಳು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಒಂದು ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡೋಣ. ನಾವು ನಾವ್ ಹೇಳೋದಷ್ಟೇ ನೀವು ಕೊಡಲ್ಲ. ಗಾಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಓಕೆ ಆಯ್ತು ಅಂತಂದ್ರೆ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಖಂಡಿತ ಕೊಡೋಣ.
ಹೆಚ್ಚು ಕಮ್ಮಿ ಮಾಡೋಣ. ನೀವು ಬಂದು ಮಾತಾಡಿ, ಒಂದು ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ಎಕ್ಸಾಕ್ಟ್ ಪ್ರೈಸ್ ಅಂತ ಇಲ್ಲ, ಮಾತಾಡಿ ನೋಡೋಣ ಬನ್ನಿ.
ನಿಸಾನ್ ಟೆರಾನೋ ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್, accident free vehicle, good condition ಆಗಿದೆ ಗಾಡಿ.
ಹ್ಮ್
ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತವೆ. ನೀವು ಸೆಕೆಂಡ್ಸ್ ಅಲ್ಲಿ ಯಾವುದೇ ಗಾಡಿ ತಗೊಂಡ್ರು ಸ್ವಲ್ಪ ಖರ್ಚು ಮಾಡ್ಕೋಬೇಕು. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ ಬರೀ ಮೂರು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ fourteen single owner vehicle Nissan Terrano top end ಮಾಡಲು ಗಾಡಿ ಸಿಗುತ್ತೆ.
ಫೋರ್ಡ್ ಇದೆ ನೋಡಿ, ಫೋರ್ಡ್.
ಬರೀ ಒಂದು ಲಕ್ಷದ ಅರವತ್ತೈದು ಸಾವಿರ, as it is condition, twelve, single owner vehicle, ಸಣ್ಣ ಪುಟ್ಟ ಕೆಲಸ ಇದೆ. ಬರೀ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಫೈನಲ್ ಟು ಫೈನಲ್ ಸಿಗುತ್ತೆ.
ಸೊ ಸಿಂಗಲ್ ಓನರ್ ವೆಹಿಕಲ್ ನ ಏನಕ್ಕೆ ಮಿಸ್ ಮಾಡ್ಕೊಳ್ತೀರಾ? ಬನ್ನಿ, ನೆಕ್ಸ್ಟ್ ಕಾರ್ಗೆ ವಿಸಿಟ್ ಮಾಡಿ. ಇದೆ.
ಸ್ವಿಫ್ಟ್ ಡಿಸೈರ್.
ಸೂಪರ್ ಆಗಿದೆ ಕಲರ್ ಅಂತೂ.
ಟೂ ತೌಸಂಡ್ ಏಟ್ ಮಾಡಲು, second owner vehicle, petrol variant. ಗಾಡಿನೂ ಗಾಡಿ ತುಂಬಾ ಚೆನ್ನಾಗಿದೆ.
ಟೂ ತೌಸಂಡ್ ಏಟ್ ಮಾಡಲ್ ತರ ಅನ್ಸೋದೇ ಇಲ್ಲ, ತುಂಬಾ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ರಬ್ಬಿಂಗ್ ಪಾಲಿಶ್ ಎಲ್ಲ ಕಸ್ಟಮರ್ ಹಾಕ್ಸಿ ನಿಲ್ಸಿದ್ದಾರೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ನೆಕ್ಸ್ಟ್ ವೆಹಿಕಲ್ ಬಂದು ಸೆಲೆರಿಯೋ, ಫಿಫ್ಟೀನ್ ಮಾಡಲು, second owner vehicle, V X I, A C, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ.
Celerio.
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಏಯ್ಟಿ ಪರ್ಸೆಂಟ್ ತನಕ ಲೋನ್ ಆಗುತ್ತೆ. ಇದು ಬಂದು ಫೈನಲ್ ಟು ಫೈನಲ್ ಬಂದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. I ten ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು, second owner vehicle, sports variant, A C, power steering, power window ಎಲ್ಲ ಬರುತ್ತೆ.
hmm
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಅರವತ್ನಾಲ್ಕು ಸಾವಿರ ಓಡಿದೆ. Good condition vehicle.
ಹ್ಮ್
ಬನ್ನಿ, ಬರೀ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ. ಇದಕ್ಕೂ ಕೂಡ ಲೋನ್ ಬೇಕಾ ನಿಮಗೆ? ಲೋನ್ ಕೂಡ ಮಾಡಿಸ್ಕೊಡೋಣ.
ಸೊ ಟೂ ತೌಸಂಡ್ ತರ್ಟೀನ್ ನಂತರ ಯಾವುದೇ ವೆಹಿಕಲ್ ಇದ್ರು ನಿಮ್ಗೆ ಲೋನ್ ಸರ್ವಿಸ್ ಮಾಡ್ಕೊಡ್ತಾರೆ. ಸೊ ನೀವು eighty to ninety percent loan ಆಗುತ್ತೆ. ಜಸ್ಟ್ ಟೆನ್ ಪರ್ಸೆಂಟ್ ನೀವು ಡೌನ್ ಪೇ ಮಾಡ್ಬಿಟ್ಟು ಗಾಡಿನ ತಗೊಂಡು
ಇನ್ನು ಲೆವೆನ್ ಮಾಡಲು, ಸೆಕೆಂಡ್ ಓನರ್, ಎಲ್ ಎಕ್ಸ್ ಐ, ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ತಗೊಂಡು ಮಾಡ್ಸೋ ಅಂಥದ್ದೇನಿಲ್ಲ. ಗುಡ್ ಕಂಡೀಷನ್ ವೆಹಿಕಲ್ಲು. ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ.
ಈ ಬಿಸಿಲಲ್ಲಿ ಬೈಕಲ್ಲಿ ಓಡಾಡ್ತೀರಾ? ಬೇಡ, ಕಾರಲ್ಲಿ ಓಡಾಡಿ. ಸೊ ಈ ಕಾರ್ ಡೀಟೇಲ್.
ಬಿಸಿಲಲ್ಲಿ ಒಣಗಂಗಿಲ್ಲ, ಮಳೆಯಲ್ಲಿ ನೆನೆಯಂಗಿಲ್ಲ.
ಹೌದು
ರಿಟ್ಜ್ ವೆಹಿಕಲ್, ಪೆಟ್ರೋಲ್ ಗಾಡಿ, ಟೂ ತೌಸಂಡ್ ಲೆವೆನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಅರವತ್ತೊಂಬತ್ತು ಸಾವಿರ ಬಡಿ ಓಡಿದೆ. ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಒಂದು ಫ್ಯಾಮಿಲಿ ಅಂದ್ರೆ ಬರೀ ಗಂಡ ಹೆಂಡ್ತಿರಲ್ಲ, ಮಕ್ಳು ಕೂಡ ಇರ್ತಾರೆ. ಸೊ ಬೈಕ್ ಅಲ್ಲಿ ಓಡಾಡಕ್ ಆಗಲ್ಲ ಅಂತ ಹೇಳೋರ್ಗೆ ಕಾರ್ ಒಂದು ಬೆಸ್ಟ್ ಆಪ್ಷನ್. ಎಲ್ಲಾ ಮನೇಲೂ ಒಂದು ಬೈಕ್, ಕಾರ್ ಅನ್ನೋದು ಇರ್ಲೇಬೇಕು. ಒಬ್ರೇ ಓಡಾಡ್ತೀರಾ ಅಂದ್ರೆ ಬೈಕ್ ಇರ್ಬೇಕು, ಫ್ಯಾಮಿಲಿ ಓಡಾಡ್ತೀರಾ ಅಂದ್ರೆ ಕಾರ್ ಇರ್ಬೇಕು. ಸೊ ಈ ಕಾರ್ ಡೀಟೇಲ್ ಹೇಳಿ.
ನೆಕ್ಸ್ಟ್ ವೆಹಿಕಲ್ ಬಂದು ಸ್ವಿಫ್ಟು. ಸ್ವಿಫ್ಟ್ ಅಲ್ಲಿ Z X I top end variant, A C, power steering, power window, mag wheel, air bag ಎಲ್ಲ ಬರುತ್ತೆ. ಲೆವೆನ್, ಸೆಕೆಂಡ್ ಓನರ್ ವೆಹಿಕಲ್.
ಹ್ಮ್
ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. I ten I ten ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲು, ಥರ್ಡ್ ಓನರ್ ವೆಹಿಕಲ್.
ಹ್ಮ್
ಗಾಡಿ ಚೆನ್ನಾಗಿದೆ. Magna variant, good condition vehicle.
Okay ಬರೀ ಎರಡ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ.
ಬರೀ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಲಾಡ್ಜಿ ರೆನಾಲ್ಟ್ ಕಂಪ್ನಿದು.
ಓಕೆ.
ಓಕೆ.
ಸೆವೆನ್ ಸೀಟರ್ ವೆಹಿಕಲ್ಲು ಗಾಡಿ ತುಂಬಾ ಚೆನ್ನಾಗಿದೆ. ಫಿಫ್ಟೀನ್ ಮಾಡಲು, single owner vehicle, one ten P S diesel ಗಾಡಿ.
ಹ್ಮ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ Year end offer. ಪ್ರತಿಯೊಬ್ಬರು ಕೇಳೇ ಕೇಳ್ತಾರೆ. ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಫೈನಲ್ ಮಾಡ್ಕೊಡೋದ್ರೆ seven seater vehicle, one ten P S.
So ನೀವೇನಾದ್ರೂ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಹೊಸ ಹೊಸ ಗಾಡಿ ಬಂದಾಗ ಅದನ್ನ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಎಲ್ರಿಗಿಂತ ಮುಂಚೆ ನೀವು ಬಂದು ಕಾರ್ನ ತಗೊಂಡ್ ಹೋಗ್ಬೋದು. ಈ ವೆಹಿಕಲ್ ಬಗ್ಗೆ ಹೇಳಿ.
ನೆಕ್ಸ್ಟ್ ವೆಹಿಕಲ್ ಬಂದು S X four Z X I top end variant, eleven ಮಾಡಲು, ಥರ್ಡ್ ಓನರ್ ಆಗಿದೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ವೆಹಿಕಲ್. ಬರೀ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಹೌದು.
ಇದ್ರ ಪಕ್ಕದ ಬಂದು ಟಾಟಾ ಮಾನ್ಜಾ ಟೆನ್ ಮಾಡಲು, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಅವರ
ಸೆಕೆಂಡ್ ಸೆಕೆಂಡ್ ಓನರ್ ಆಗಿದೆ, ಪೆಟ್ರೋಲ್ ಗಾಡಿ.
ಹ್ಮ್
ಬರೀ ಒಂದು ಲಕ್ಷದ ತೊಂಬತ್ತು ಸಾವಿರ. ಬನ್ನಿ, ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡೋಣ. ನೆಕ್ಸ್ಟ್ ವೆಹಿಕಲ್ ಬಂದು Swift, two thousand seventeen ಮಾಡಲು, ಥರ್ಡ್ ಓನರ್ ಆಗಿದೆ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕ್ತಿದ್ದಾರೆ customer. A C, power steering ಕೂಡ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಒಂದು ಲಕ್ಷದ ನಾಲ್ಕು ಸಾವಿರ ಕಿಲೋಮೀಟರ್ ಜೆನ್ಯೂನ್ ಇದೆ. ಇದು ಬಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗು. ಬನ್ನಿ, ಒಂದು ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಮಾಡ್ಕೊಳ್ಳೋಣ.
ಇಲ್ಲಿ ಒಳಗಡೆ ಇರುವಂತ ವೆಹಿಕಲ್ ಎಲ್ಲ ಆಲ್ಮೋಸ್ಟ್ ಮಾಡೆಲ್ ಇರುವಂತ ಗಾಡಿಗಳು. ಸೊ ಬನ್ನಿ, ತೋರಿಸ್ತೀನಿ ನಿಮ್ಗೆ. ನೀವು ನೋಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಒಂದು ವೆಹಿಕಲ್ ನ ಡೀಟೇಲ್ಸ್ ಕೊಡಿ ಮೂರ್ತಿ ಅಣ್ಣ.
ಇದು ಬಂದು I twenty, two thousand eighteen ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು, ಮ್ಯಾಗ್ನ ವೇರಿಯಂಟು, ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ.
hmm ಹ್ಮ್ ಓಕೆ
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಬರೀ ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ, ಇಲ್ಲೊಂದು ಬೈಕ್ ಕೂಡ ಸೇಲ್ ಅಲ್ಲಿ ಇಟ್ಟಿದ್ದಾರೆ ನೋಡಿ. ಸೊ ಸೇಲಿಗಿದೆ Royal Enfield Hunter three fifty. So ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಕೊಡ್ತಾ ಇದ್ದಾರೆ. ಸೊ ಫೈನ್ ಸೊ ನಿಮ್ಗೆ ಒಂದು ಅರವತ್ತೈದಕ್ಕೆ ಫೈನಲ್ ರೇಟ್.
ಅರವತ್ತೈದು ಕೊಟ್ಬಿಡಿ, ಒಂದು ಅರವತ್ತೈದು.
ಸೊ ಇದ್ರಲ್ಲಿ ಬಾರ್ಗೇನ್ ಇಲ್ಲ. ಒಂದ್ ಲಕ್ಷದ ಅರವತ್ತೈದು ಸಾವಿರ. ಸೊ ಬರೀ two thousand twenty three model, just ಒಂದು ಸಾವಿರದ ಮುನ್ನೂರು ಕಿಲೋಮೀಟರ್ ಮಾತ್ರ ಓಡಿದೆ. ಸೊ ಯಾರು ತಗೊಳೋಗಿದೆ ನೋಡಿ, ಒಂದ್ ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ Royal Enfield Hunter three fifty ಸಿಗ್ತಾ ಇದೆ.
ವೆಹಿಕಲ್ ಬಂದು I twenty, two thousand twenty ಮಾಡಲು, single owner vehicle, sports variant, petrol ಗಾಡಿ.
hmm ಓಕೆ
ಇದು ಬಂದು ಆರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹ್ಮ್
ಐದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಲೋನ್ ಆಗುತ್ತೆ. ಗಾಡಿಗಳು ಚೆನ್ನಾಗಿದ್ದಾವೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು. ಹೇಳ್ಬೇಕಂತಂದರೆ ಇವಾಗೆಲ್ಲ ಹೊಸ ಹೊಸ ಸ್ಟಾಕ್ ಬಂದಿರೋದ್ರಿಂದ ಒಳ್ಳೆ best price, year end offer ಅಂತಲೇ ಖಂಡಿತ ನಾವು ಕೊಡ್ತೀವಿ. ಬನ್ನಿ, ನೆಕ್ಸ್ಟ್ ವೆಹಿಕಲ್ ಬಂದು ಸಡನ್ನಲ್ಲಿ ಆಟೋಮೆಟಿಕ್ ವೆಹಿಕಲ್ಲು.
ಸಡನ್ ಅಲ್ಲಿ ಆಟೋಮೆಟಿಕ್. ಓಕೆ.
ಆಟೋಮೆಟಿಕ್ ವೆಹಿಕಲ್ಲು, ಅದರಲ್ಲೂ ಟಾಪ್ ಎಂಡ್ ವೇರಿಯಂಟು, ಡೀಸೆಲ್ ಗಾಡಿ, two thousand sixteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ಒಂದು ಲಕ್ಷದ ಹದಿನೇಳು ಸಾವಿರ ಓಡಿದೆ.
ಹ್ಮ್ ಓಕೆ
ಫುಲ್ ಟಾಪ್ ಎಂಡ್ ಮಾಡಲ್ ಗಾಡಿ.
ಹ್ಮ್
ಇದು ಬಂದು ನಿಮಗೆ ಅಯ್ಯೋ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಸೊ ಇನ್ಸೈಡ್ ಕೂಡ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಮ್ಯಾಟ್ ಎಲ್ಲ ಇಟ್ಟಿದ್ದಾರೆ.
ಬಜಾರಲ್ಲಿ ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ, ಬರೀ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಮಾಡಿ ಕೊಡೋಣ.
ಎಷ್ಟನೇ ಓನರ್ ಇದು?
Single owner vehicle.
Oh my god, ಒಳ್ಳೆ ಟಾಪ್ ಎಂಡ್ ಗಾಡಿ, ಅದು ಸಿಂಗಲ್ ಓನರ್ ವೆಹಿಕಲ್ ನಿಮ್ಗೆ ಎಷ್ಟು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಕಾರ್ ಅಲ್ಲಿ.
ನೆಕ್ಸ್ಟ್ ವೆಹಿಕಲ್ ಬಂದು Ciaz Z X I plus, fifteen ಮಾಡಲು, ಥರ್ಡ್ ಓನರು.
Ciaz. hmm
ಗಾಡಿ ತುಂಬ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು.
ಹ್ಮ್
ಎಪ್ಪತ್ತೇಳು ಸಾವಿರ ಓಡಿದೆ ಗಾಡಿ, genuine meter, accident free vehicle. ಇದು ಬಂದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ. ಡಸ್ಟರು
ಒಳ್ಳೆ ಕಲರ್ ಅಲ್ಲಿ ಇದೆ.
ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು.
ಹ್ಮ್
ಗಾಡಿ ತುಂಬ ಚೆನ್ನಾಗಿದೆ. ಒಂದು ಲಕ್ಷ ಚಿಲ್ಲರೆ ಓಡಿದೆ. A C, power steering, power window, mag wheel, air bag ಎಲ್ಲ ಬರುತ್ತೆ. ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿಂಗ್ ಇರೋದು. ಬನ್ನಿ, ಒಂದು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಮಾಡ್ಕೊಡೋಣ.
ಸೊ ಇಂಟೀರಿಯರ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಫುಲ್ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಒಳ್ಳೆ ವೆಹಿಕಲ್. ಸೊ ಬನ್ನಿ ತಗೊಳ್ಳಿ, ಇರ್ಬೇಕು.
ಒನ್ ಟೆನ್ ಪಿ ಎಸ್ ಬೇಡ ನಮಗೆ, ಏಯ್ಟಿ ಫೈವ್ ಪಿ ಎಸ್ ಬೇಕು ಅಂತ ಕೇಳ್ತೀರಾ? ಬನ್ನಿ. ಇದು ಕೂಡ ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ಲು. ಗಾಡಿ ತುಂಬ ಚೆನ್ನಾಗಿದೆ.
ಓಕೆ
ಇದು ಬಂದು ನಿಮಗೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ ಹ್ಮ್
ಒಳ್ಳೆ ಮೈಲೇಜ್ ಬರುತ್ತೆ. ಏ ಟ್ವೆಂಟಿ ಮೈಲೇಜ್ ಬರುತ್ತೆ, ಇದು ಏಯ್ಟೀನ್ ಮೈಲೇಜ್ ಬರುತ್ತೆ. ನಿಮ್ಮ ಚಾಯ್ಸ್ ಯಾವ್ದು ಬೇಕೋ ನೋಡಿ.
ಓಕೆ, ನಿಮ್ಮ ಚಾಯ್ಸ್ ನೋಡಿ.
ಎರಡು ಗಾಡಿನೂ ಚೆನ್ನಾಗಿದ್ದಾವೆ. ನೆಕ್ಸ್ಟ್ ಗಾಡಿ ಬಂದು ಬೊಲೆನೋ.
ಬಲೆನೋ. ಓ ಮೈ ಗಾಡ್, ಎರಡು ಬಲೆನೋ ಬಂದಿದೆ. ಬಲೆನೋ ಬಂದ್ರೆ ನಮ್ಮ ನೆಕ್ಸ್ಟ್ ಕಾರ್ ಅಲ್ಲಿ ನಿಲ್ಲೋದೇ ಇಲ್ಲ, ತಗೊಂಡ್ ಹೋಗ್ಬಿಡ್ತಾರೆ.
ಎಲ್ಲ ಹೊಸ ಹೊಸ ಸ್ಟಾಕ್. ನಿಮ್ಗೆ ಹೇಳಿದ್ನಲ್ಲ, ಹೊಸ ಹೊಸ ಸ್ಟಾಕು. ಡೀಸೆಲ್ ಇದೆ, ಪೆಟ್ರೋಲ್ ಇದೆ.
ಹ್ಮ್
ಎರಡು ಟಾಪ್ ಎಂಡ್ ಮಾಡಲು, alpha alpha top end variant. ಗಾಡಿ ತುಂಬ ಚೆನ್ನಾಗಿದೆ.
ಓಕೆ
ಇದು ಪೆಟ್ರೋಲ್ ಗಾಡಿ, ಸೆವೆಂಟೀನ್, ಸೆಕೆಂಡ್ ಓನರು, ಎಪ್ಪತ್ತೇಳು ಸಾವಿರ ಓಡಿದೆ.
ಹ್ಮ್ ಹ್ಮ್
ಇದು ಬಂದು ಒಂದು ಐದು ಲಕ್ಷದ ಮು- ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
Year end offer ನಡೀತಾ ಇದೆ. ಸೊ ಈಗ ಮಿಸ್ ಮಾಡ್ಕೊಂಡ್ರೆ ನಿಮ್ಗೆ ಮುಂದೆ ಸ್ವಲ್ಪ ಸ್ಲೈಟ್ಲಿ ಜಾಸ್ತಿ ಆಗ್ಬೋದು. ಬೇಗ ಬೇಗ ಬನ್ನಿ, ತಗೊಂಡೋಗಿ. ಈ ವೆಹಿಕಲ್ ಹೇಳಿ.
I twenty, two thousand eleven ಮಾಡಲು, second owner vehicle, sports, A C, power steering, power window, mag wheel, air bag ಎಲ್ಲ ಬರುತ್ತೆ.
hmm
ಡೀಸೆಲ್ ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳೋದು. ಬನ್ನಿ, ಒಂದು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾಡೋಣ.
ಓಕೆ, ನೆಕ್ಸ್ಟ್ ಇದು
ನೆಕ್ಸ್ಟ್ ವೆಹಿಕಲ್ ಬಂದು ವ್ಯಾಗನರು, ಟೂ ತೌಸಂಡ್ ಲೆವೆನ್ ಮಾಡಲು, ಸೆಕೆಂಡ್ ಓನರ್, ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಬರೀ
ಲೈನ್ ಪೂರ್ತಿ ಒಂದು ಗಾಡಿ ಬಿಟ್ಟರೆ ಎಲ್ಲ ಆಟೋಮೆಟಿಕ್ ವೆಹಿಕಲೇನೆ.
Okay
Two thousand twelve ಮಾಡಲು, single owner vehicle, sports variant. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ, ನೆಕ್ಸ್ಟ್ ಇದು
ನೆಕ್ಸ್ಟ್ ಬಂದು ಸನ್ರೂಫ್ ಇದೆ ನೋಡಿ, ವಿತ್ ಸನ್ರೂಫ್ ಇದೆ.
Sun roof.
Asta top end ಮಾಡಲು, ಏರ್ ಬ್ಯಾಗ್ ಕೂಡ ಬರುತ್ತೆ ಇದಕ್ಕೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ. ಒಂದೇ ಒಂದು ಬ್ರಷ್ ಟಚ್ ಅಪ್ ಆಗಿಲ್ಲ.
ಹ್ಮ್
ಟ್ವೆಲ್ ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್.
ಹ್ಮ್
ಬರೀ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ. ಇಪ್ಪತ್ತೈದು ಸಾವಿರ.
ಮೂರ್ ಸನ್ ರೂಫ್ ಇದೆ ವೆಹಿಕಲ್, ಮಕ್ಳಿಗೆಲ್ಲ ಸಖತ್ತಾಗಿರುತ್ತೆ.
ಆಲ್ಟೋ ಏಯ್ಟ್ ಹಂಡ್ರೆಡ್ ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಹ್ಮ್
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಓಕೆ
ಬಜಾರಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾರೆ.
ಓಕೆ
ನಮ್ಮಲ್ಲಿ, ನಮ್ಮ ನೆಕ್ಸಾ ಕಾರ್ಸಲ್ಲಿ ನೀವು ಯಾವಾಗಾದ್ರೂ ಬನ್ನಿ, ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಬರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಈ ವೆಹಿಕಲ್
ಈ ವೆಹಿಕಲ್ ಬಂದು ವ್ಯಾಗನರು, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಅದರಲ್ಲೂ automatic, V X I, A C, power steering, ನಾಲ್ಕು ಪವರ್ ವಿಂಡೋ, ಸೆಂಟ್ರಲ್ ಲಾಕ್ ಕೂಡ ಇದೆ.
hmm
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ.
ಹ್ಮ್
ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ.
ಹ್ಮ್
Sixteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಬಂದು I ten, two thousand ten ಮಾಡಲು, single owner vehicle, with sunroof ಸಿಗುತ್ತೆ.
hmm hmm ಓ, ವಿತ್ ಸನ್ ರೂಫ್.
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಬರೀ ಮೂವತ್ತ್ಮೂರು ಸಾವಿರ genuine meter, accident free vehicle, good condition vehicle ಅಂತಲೇ ಹೇಳ್ಬೋದು.
hmm ಓಕೆ
ಇದು ಬಂದು ತುಂಬ ಚೆನ್ನಾಗಿದೆ. ಗಾಡಿ ಬಂದು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಓಕೆ ಎರಡು ಲಕ್ಷದ ಎಂಬತ್ತೈದು.
No bargain, no bargain, fixed rate ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
okay
ನೋಡಿ, Alto K ten, fifteen ಮಾಡಲು, second owner vehicle, V X I.
ಹ್ಮ್ okay
ಇದು ಕೂಡ ಗಾಡಿ ತುಂಬ ಚೆನ್ನಾಗಿದೆ. ಲೋನ್ ಬೇಕಾ, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೂ ಕೂಡ ಲೋನ್ ಸಿಗುತ್ತೆ. ಇದು ಬಂದು ನಿಮಗೆ ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ.
ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರಕ್ಕೆ.
Two thousand fourteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಓಡಿರೋದು ಬಂದು ಬರೀ ಐವತ್ತೇಳು ಸಾವಿರ ಓಡಿದೆ. ಶೋರೂಮ್ ಟೇಸ್ಟ್ ಅಲ್ಲಿ ಐತೆ ಗಾಡಿ.
ಹ್ಮ್
ಇದು ಬಂದು ನಿಮಗೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಸೊ ನೀವೇನಾದ್ರು ಬ್ರೀಜಾ ವೆಹಿಕಲ್ ನ ನೋಡ್ತಾ ಇದ್ದೀರಾ? ನೋಡಿ, Brezza vehicle top end variant ಅಲ್ಲಿ ಇದೆ.
ಅದರಲ್ಲೂ top end variant,
ಇದರ ಪ್ರೈಸ್ ಮತ್ತೆ ಡೀಟೇಲ್ ಹೇಳ್ಬಿಡಿ.
Z A two thousand eighteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್ಲು, ಬರೀ ನಲ್ವತ್ತು ಸಾವಿರ ಓಡಿದೆ.
ಹ್ಮ್ ಬರೀ ನಲ್ವತ್ತು ಸಾವಿರ ಓಡಿದ್ಯಾ?
ಬರೀ ನಲ್ವತ್ತು ಸಾವಿರ ಓಡಿದೆ. ಶೋರೂಮ್ ಹಿಸ್ಟ್ರಿ ಸಿಗುತ್ತೆ. ಶೋರೂಮ್ ಟೇಸ್ಟಲ್ಲೇ ಐತೆ ಗಾಡಿ. ಇದು ಬಂದು ನಿಮಗೆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಬನ್ನಿ, ಒಂದು ಏಳು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ ಯಾವ್ದೆಲ್ಲ ವೆಹಿಕಲ್ ಇತ್ತು ಅಂತ ಹೇಳ್ಬಿಟ್ಟು. ತೊಂಬತ್ತೈದು ಸಾವಿರದಿಂದ ಎಂಟು ಲಕ್ಷದವರೆಗೆ ಇಲ್ಲಿ ವೆಹಿಕಲ್ ಗಳಿದೆ. ಹಾಗೇನೆ ಟಾಪ್ ಎಂಡ್ ಮಾಡೆಲ್ಸ್ ಕೂಡ ಇದೆ, ಸ್ಟ್ಯಾಂಡರ್ಡ್ ಕೂಡ ಇದೆ. ಸೊ ಎಲ್ಲಾ ರೀತಿಯ ವೆಹಿಕಲ್ ಗಳು ಇಲ್ಲಿ ಸಿಗುತ್ತೆ. ಮತ್ತೆ ತಡ, ಬೇಗ ಬೇಗ ವಿಸಿಟ್ ಮಾಡಿ ನೆಕ್ಸ್ಟ್ ಕಾರ್ಗೆ. ಧನ್ಯವಾದಗಳು.